ಮೇಡಮ್, ಈಗ ಮಂಗಳ ಅಂಗಡಿಯವರು ಇನ್ನೊಂದು ಮಾತು ಹೇಳಿರುವಂಥದ್ದು, ಸಚಿವೆ Lakshmi Hebbalkar ಅವರು ಸಚಿವ ಸ್ಥಾನಕ್ಕೆ ಗೌರವ ತರುವಂತಹ ಮಾತುಗಳನ್ನು ಆಡಬೇಕು. ಸಚಿವರು ಇಲ್ಲೂ ಕೂಡ ಸಾಕಷ್ಟು ಹಿರಿಯರಿದ್ದಾರೆ ಬೆಳಗಾವಿಯಲ್ಲಿ, ಆದರೂ ಕೂಡ ಅವ್ರಿಗೆ ತಪ್ಪಿಸಿ ತಾವು ಸಚಿವರಾದ್ರು ಅನ್ನುವಂಥದ್ದು ಪ್ರೆಸ್ ನೋಟ್ ಕೊಟ್ಟರು.
ಮೊದಲನೇದಾಗಿ ಮಂಗಳಾಕ ಅಂಗಡಿಯವರು, ಅವರು ನನಗಿನ್ನ ವಯಸ್ಸಿನಲ್ಲಿ ಹಿರಿಯರು, ಆದರೆ ಅವ್ರಿಗೆ ರಾಜಕೀಯ ಅನುಭವ ಬಹಳ ಕಡಿಮೆ ಪಾಪ. ಸುರೇಶಣ್ಣ ಅಂಗಡಿಯವರು ದಿವಂಗತ ಆದ ಮೇಲೆ ಮಂಗಳ ಅಂಗಡಿಯವರು ಬೈ ಇಲೆಕ್ಷನಲ್ಲಿ ನಿಂತು 3000 ಓಟ್ನಿಂದ ಗೆದ್ದು ಬಂದಂಥವ್ರು, ಅನುಭವ ಸ್ವಲ್ಪ ಕಡಿಮೆ. ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಅವ್ರ ಬಗ್ಗೆ ಒಂದು ಸಿಂಪತಿ ಯಾಕೆ ಆಗ್ತಾ ಇದೆ ಅಂತಂದರೆ, ಸೆಂಟ್ರಲ್ ಲೆವೆಲಲ್ಲಿ ಮೋದಿಯವರು ಮಹಿಳಾ ಮೀಸಲಾತಿ ಬಗ್ಗೆ ಮಾತನಾಡ್ತಾರೆ, ಮಹಿಳೆಯರಿಗೆ ಮೀಸಲಾತಿ 33% ಅದು ಇದು ಅಂತ ಮಾತನಾಡ್ತಾರೆ. ಅಂಥದ್ರಲ್ಲಿ ಸುಮಲತಾಗೂ ಅಲ್ಲಿ ಟಿಕೆಟ್ ಕೊಡಲಿಲ್ಲ, ಇಲ್ಲಿ ಮಂಗಳ ಅಂಗಡಿಯವ್ರಿಗೂ ಟಿಕೆಟ್ ಕೊಡಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಜನಾನೇ ಹೇಳ್ತಾ ಇದ್ದಾರೆ, ಬೀಗರಿಗೆ ಕೊಟ್ಟಿದ್ರೆ ಇನ್ನೂ ಇದಾಗಿರೋದು, ಬೀಗರ ಟಿಕೆಟ್ನ ತಪ್ಪಿಸಿದ್ದಾರೆ ಶೆಟ್ರು ಅಂತ ಜನ ಹೇಳ್ತಾ ಇದ್ರು, ಇದು ನಾನು ಹೇಳ್ತಾ ಇಲ್ಲ. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಇವತ್ತು ಬೆಳಗ್ಗೆ ನಾನು ಪೇಪರ್ನಲ್ಲಿ ನೋಡಿದೆ, ಅದಕ್ಕೆ ಅವ್ರಿಗೆ ಅನುಭವ ಕಡಿಮೆ ಅಂತ ಹೇಳೋದು, ಪಾಪ ಮುಗ್ಧರಿದ್ದಾರೆ. ನಾನು ಎರಡನೇ ಬಾರಿ ಶಾಸಕಿಯಾಗಿ ಆರಿಸಿ ಬಂದ್ಮೇಲೆ ನಮ್ದೊಂದು ಸಂಪ್ರದಾಯ ಇದೆ ಕರ್ನಾಟಕ ರಾಜ್ಯದಲ್ಲಿ, ಒಬ್ಬರಿಗೋ ಇಬ್ಬರಿಗೋ ಮಹಿಳಾ ಮಂತ್ರಿಯನ್ನ ಮಾಡ್ತಾರೆ, ಒಂದು ಕೋಟಾ ಅಂತ ಇರುತ್ತೆ, ಮಹಿಳೆಯರನ್ನ ಕೋಟಾದಲ್ಲಿ ಫಿಕ್ಸ್ ಮಾಡಿ ಒಂದು ಕೋಟಾ ಅಂತ ಇರುತ್ತೆ. ಎರಡನೇ ಬಾರಿ ಆರಿಸಿ ಬಂದ ನಂತರದ್ರಲ್ಲಿ ಬರೀ ನಾನು ಮತ್ತೆ ರೂಪಾ ಶಶಿಧರ್ ಅವರು, ಮುನಿಯಪ್ಪ ಅವರ ಮಗಳು, ಇಬ್ಬರ ಎರಡನೇ ಬಾರಿ ಆರಿಸಿ ಬಂದಿದ್ರಲ್ಲಿ. ಸೊ ಇಬ್ಬರಲ್ಲಿ ಅವ್ರ ತಂದೆಯವ್ರನ್ನ ಮಂತ್ರಿ ಮಾಡಿದ್ರು, ಮಹಿಳಾ ಕೋಟಾದಲ್ಲಿ ನನ್ನನ್ನ ಮಂತ್ರಿ ಮಾಡಿದ್ರು. ಇದು ಮಂಗಳ ಅಕ್ಕ ಅವ್ರಿಗೆ ಇದು ಗೊತ್ತಾಗ್ಲಿಲ್ಲ, ಯಾರೋ ಹೇಳಿದ್ದನ್ನ ಬರ್ದು ಕೊಟ್ಟಿರೋದನ್ನ ಅವರು ಪ್ರೆಸ್ ನೋಟ್ ಕಳಿಸಿದ್ದಾರೆ ಅಂತ ನನ್ಗೆ ಅನ್ಸಿಕೆ.
ಈವರೆಗೂ ಸೈಲೆಂಟ್ ಇದ್ದವ್ರು ಬೀಗರ್ ಒತ್ತಡಕ್ಕೆ ಈ ರೀತಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಪಾಪ ಏನು ಮಾಡಕ್ಕಾಗಲ್ಲ, ಅವ್ರ ಬಗ್ಗೆ ನನ್ಗೆ ಮರಗ್ ಬರುತ್ತೆ.